ನಾ ಹೊಂಟೇನ್ ನೋಡ, ನೀರ್ ತರಾಕ್ ಹೊಂಟೇನ.
ರೀ ನಿಂದ್ರಿ, ಅವಸರ ಅವಸರ ಎದಕ್ ಮಾಡ್ತೀರಿ?
ಏನ?
ಗುಳಿಗೆ ಕುಡ್ದು ಹೋಗ್ರಿ.
ಅಯ್ಯೋ ಮರ್ತ ಹೊಂಟೇನ್ ನಡಿ ನಾ ಗುಳಿಗಿ
ಒಟ್ಟ ಏನು ನೆನಪಿರಲ್ ನೋಡ್ರಿ.
ತಾ, ಗುಳಿಗಿ ತಾಲ ಗುತಾ.
ತೋರಿ. ನಾ ಮದ್ವಿಗಿನ್ನ ಮುಂಚೆ ನಿಮ್ಮಂಗ್ ತೆಳ್ಳಗಿದ್ದೆ ನೋಡ್ರಿ, ಈಗ ನೋಡ್ರಿ ಹೆಂಗಾಗೇನ್ ಡುಮ್ಮಕ್ಕ ನಿಮ್ ಮದಿವಾಗನ.
ಹೌದೌದು, ಮತ್ತೆ ಹಾ ರೋಗ ಹತ್ತಿ ತೆಳ್ಳಗ ಆಗ್ಯಾನ ನಾ ಕಟಿಗತೆ. ನೀ ಮಸ್ತ್ ಪದ್ಧತಿ ತಿಂದ್ ತಿಂದ ದನ ಆದಂಗ ಹಂಗ ದಪ್ಪಗಾಗಿ ಮತ್ತೆ.
ನಿಮ್ಗೂ ತಿನ್ನಂತೀನಿ, ಮಾಡ್ ಹಾಕ್ತೀನಿ, ನೀವ್ ತಿನ್ನಂಗಿಲ್ಲ ನೋಡ್ರಿ ಹೆಂಗ್ ಕಟ್ಗಿಗಿತ್ತ ಒಣಗಿರಿ.
ಹೌದ್ ತಗೋ, ಕಡ್ಡಿಗತ್ತೆ ನಾ ಒಣಗೇನಿ. ಹೇಳ, ಇನ್ನು ಏನೇ ಹೇಳ್ತೀವಳ ಹೇಳ. ಕಡ್ಡಿಗತ್ತೆ ಒಣಗೇನಿ, ಕಡ್ಡಿಗತ್ತೆ ಒಣಗಿ ಹಳೆ ಚಡ್ಡಿನೂ ಕುಂದ್ರಾಕತ್ತಿಲ್ಲ ನನಗಲ್ಲಿ.
ಇದ್ದಿದ್ದಂಗ ಹೇಳಿದ್ರ ಹಿಂಗೇ ರೀ.
ನಿನ್ ಟೆನ್ಷನ್ ತಗೊಂಡ್ ತಗೊಂಡೆ ರೋಗ ಹತ್ತಿ ಈಗ ಅದೇನೀಗ ಇನ್ನೊಂದ್ 2 ವರ್ಷ ಬಿಟ್ಟೆ ಸತ್ತ ಬಿಡ್ತೇನ. ತಗೋ, ಹಿಡ್ಕೊಂಬಾ ಅದ ಸಿಗ
ಹಿಡ್ಕೊ ಅಲ್ರಿ, ಒಂದ್ ಕೊಡ ಹಿಡಕ್ ಆಗವಲ್ ನೋಡ್ರಿ ನಿಮ್ ಕೈಯಾಗ, ಹೆಂಗ್ ಒಣಗಿರಿ.
ಹಿಡ್ಕೊಂಬಾ, ಜಾರಾಕತ್ತದ ಬಾಡ್ಯಾನ ಮಗಂದ.
ಸಾವ್ಕಾಸ್ ನಡ್ರಿ, ಮತ್ತೆಲ್ಲಾರ ಬಿದ್ದ ಕೇಳಿರಿ, ಮತ್ತ ಆಮೇಲೆ ಅದು ಕೆಲ್ಸ ನಾನೇ ಮಾಡ್ಬೇಕಾಗತ್ರಿ ನಿಮ್ದು.
ಸಾಕ್ ಇಡು ಸಾಕ್, ಭಾಳ ಶಾಣೆ ಅದಿ. ಹೋಗ್ ಒಳಗ್ ಏನ್ ಕೆಲ್ಸ ಆಯ್ತು ನೋಡ, ಮಾಡ್ ಹೋಗ.
ನಾ ಮಾಡ್ತೀನಿ, ಮೊದಲ್ ನೀ ನೋಡ್ಕೊಂಡ್ ಹೋಗ.
ಹೋಗ. ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಹಿಡ್ಕೊಂಡೆ ನಾನ್ ನೋಡಕ ಬರ್ತೇನೆ ನಿನ್ನ. ಹಸುವ ಹೊಡ್ಕೊಂಡು ನಮ್ಮ ಅಪ್ಪನ್ ಕರ್ಕೊಂಡು.
ಏನು ಯಲ್ಲಪ್ಪಣ್ಣ, ನೀರ್ ತಗೊಳಕ್ ಬಂದ್ಯಾನ? ನೀರ್ ತಗೊಳಕ್ ಬಂದಿ?
ಇಲ್ಲ, ಅಲ್ಲಿ ಕೆರ್ಯಾಗ ನಡಕೈತಲ್ಲ ಚುಮ್ನಿ ಎಣ್ಣಿ ಬರಾಕತೈತಿ, ಯಾರಿಗೂ ಗೊತ್ತಿಲ್ಲ ಅದು ಊರಾಗ, ನನಗ ಅಟ್ಟ ಗೊತ್ತೈತಿ. ಚುಮ್ನಿ ಎಣ್ಣಿ ತೋಳಾಕ ಬಂದೇನಿ ಇಲ್ಲಿ.
ಸುಮ್ಮನೆ ನೀ
ಅವಾಜ್ ಮಾಡಾಕ್ ಹೋಗ್ಬ್ಯಾಡಪ್ಪ, ಚುಮ್ನಿ ಎಣ್ಣಿನ ತಗೊಳಕ್ ಬಂದೇನಿ. ಹಾ ಸುಮ್ಮನೆ ಸ್ವಲ್ಪ, ಊರಾಗ ಯಾರು ಕೇಳಿದ್ರೆ ಬರ್ತಾರ ನೋಡ. ಅಪ್ಪಡಿಸಿ ಮಗನ, ಇಲ್ಲಿ ನೋಡಿಲ್ಲ, ಕೊಡ ಗಿಡ ತಗೊಂಡ್ ಕೆರೆ ಕಡೆ ಬಂದೇನಿ, ನೀರ್ ತುಂಬ್ಕೊಳಕ್ ಬಂದೇನಿ, ಮತ್ ನೀರ್ ತಗೊಳಕ್ ಬಂದೇನಿ ಅಂತ ಕೇಳ್ತಿಯಲ್ಲ.
ಅದಕ್ಕೆ ಯಾಕೆ ಸಿಟ್ಟಾಗತ್ತೀವೋ ಯಲ್ಲಪ್ಪಣ್ಣ?
ಮತ್ ಬುದ್ಧಿ ಎಲ್ಲಿಟ್ಟಿಯೋ ಹೆಚ್ಚ ಅಂತ ಕೇಳಾಕತ್ತಿ. ಕೆರಿಗೆ ಎದಕ್ ಬರ್ತಾರ, ಮತ್ ನೀರ್ ತುಂಬ್ಕೊಳಕ್ ಬಂದೇನಿ, ಮತ್ತೇನಪ್ಪ ನೀನು?
ಅದೆಲ್ಲ ಹೋಲಿ ಬಿಡು ಯಲ್ಲಪ್ಪಣ್ಣ, ನಿನಗೆ ಥೈರಾಯ್ಡ್ ಆಗೈತಂತಲ್ಲ, ಊರಾಗೆಲ್ಲ ಮಾತಾಡ್ಕೊಳಕತ್ತಾರಪ್ಪ.
ಹಾ ನಿನಗೂ ಗೊತ್ತಾತ ನನಗೆ ಥೈರಾಯ್ಡ್ ಆಗಿದ್ದೆ?
ಹ್ಞೂ, ಮತ್ತ ಊರಾಗೆಲ್ಲ ಮಾತಾಡ್ಕೊಳಕತ್ತಾರ ಅಲ್ಲಿ.
ಊರನವ್ರಿಗೆ ಏನು ಕೆಲಸ ಇಲ್ಲ, ಬ್ಯಾರೆದವ್ರು ಒಣ ಉಸಾಬ್ರಿನ ಬೇಕವ್ರಿಗೆ. ಹಾ, ನನಗೆ ಥೈರಾಯ್ಡ್ ಆಗಿದ್ದ ಮಾತಾಡ್ತಾರೆ, ಮತ್ತ ಅವ್ರ ಮನ್ಯಾಗ ಜಗಳ ಆತಂದ್ರ ಅದು ಮಾತಾಡ್ತಾರೆ, ಯಾವಂಗಾರ ಹೋಗ್ತಾ ಹೋಗ್ತಾ ಆಕ್ಸಿಡೆಂಟ್ ಆತಂದ್ರ ಅದು ಮಾತಾಡ್ತಾರೆ, ಹಾವು ಕಡಿತಂತ ಸಂಡಾಸ್ ಕುಂತಾಗಂತೇಳಿ ಅದು ಮಾತಾಡ್ತಾರೆ. ಏನ್ ಕೆಲಸ ಐತೆ ಊರಾಗಿನವ್ರಿಗೆ? ಹಾ, ಹೋಗಿ ಹೋಗಿ ಎಲ್ಲ ರೋಗ ನಮಗ ಅಂಟ್ಕೊಳಕತ್ತಾವು 45 ವರ್ಷಿಗೆ. ಹಾ, ಈಗ ಥೈರಾಯ್ಡ್ ಬಂದೈತೆ, ಇನ್ನೊಂದ್ 2 ವರ್ಷ ಒಳಗೆ ಕ್ಯಾನ್ಸರ್ ಬರ್ತೈತಿ. ಹಾ, ಇನ್ನೊಂದ್ 4 ವರ್ಷ ಬಿಟ್ಟ ಮೂಲವಾದಿ ಆಕೈತಿ, ಪಟ್ ಅಂತೇಳಿ ಸತ್ತು ಹೋಗ್ಬಿಡುದು. ಊರಾಗ ಎಲ್ಲಾರು ಮಾತಾಡ್ತಾರ, ಅದ ರೋಗ ಹತ್ತು ಸತ್ತ, ರೋಗ ಹತ್ತು ಸತ್ತ, ರೋಗಿಷ್ಟಲ್ಲಪ್ಪ ಅಂತೇಳಿ ಇದ ಮಾತಾಡ್ರಿ ನೀವು.
ಅಲ್ಲೋ ಯಲ್ಲಪ್ಪ, ನಾ ಹಿಂಗ್ಯಾಕ್ ಸಿಡುಕ್ ಸಿಡುಕ್ ಮಾತಾಡಕತ್ತೀನಿ ನೀನು? ನಮ್ ಚಿಗುವಾಗೂ ಆಗಿತ್ತಪ್ಪ ಅದ, ಅದೇನ್ ದೊಡ್ಡ ರೋಗ ಅಲ್ಲ ಥೈರಾಯ್ಡ್. ನೀನು ಏನ್ ಮಾಡ್ಯಾಳ, 4 ಬದ್ನಿಕಾಯಿ ಸುಟ್ಟ ಬಾಯಿಗಿಟ್ಕೋ. ನಮ್ ಚಿಗವನು ಹಂಗ ಮಾಡ್ತಿದ್ಲ, ಆರಾಮ್ ಆಕೇತದ.
ಬಾಯಾಗ ಹಾಕೋಬೇಕು ಏನ್ ಎಲ್ಲಿ ಇಟ್ಕೋಬೇಕು ಒಂದು ಗೊತ್ತಾಗೋಲ್ತ ನನಗಂತ್ರು. ಹಾ, ಒಬ್ರಂತಾರ ಕೊತ್ತಂಬರಿ ತಿನ್ರಿ ಅಂತಾರ, ಒಬ್ರ ಅಂತಾರ ಬಾಯಾಗ ಉಪ್ಪು ಹಾಕೊಂಡು ಗುಳುಗುಳು ಮಾಡಿ ಉಗುಳ್ರಿ ಅಂತಾರ, ಒಬ್ರ ಅಂತಾರ ಮೂಲಂಗಿ ತಿನ್ರಿ ಅಂತಾರ. ಏನೇನ್ ಮಾಡುನು ಒಂದು ಗೊತ್ತಾಗಲ್ತ. ಒಬ್ರು ಒಂದರ ಅನ್ವಲ್ರಪ್ಪ, ಒಬ್ಬೊಬ್ರು ಬೇರೆ ಬೇರೆ ಅನ್ನತ್ತಾರ. ಏನ್ ಮಾಡು ನಾವ?
ಒಂದ್ ಕೆಲ್ಸ ಮಾಡಪ್ಪ, ಸತ್ ಬಿಡಪ್ಪ ನೀ ಓಟಿ ಕುಡ್ದ. ಥೈರಾಯ್ಡ್ ಆದ್ರ ಮಂದಿ ದಪ್ಪ ಹಾಕಾರ, ನೀ ಉಲ್ಟಾ ಆದಿಪ್ಪ, ನಿನಗ ಉಲ್ಟಾನ ಮಾಡಾಕತ್ತದ ಥೈರಾಯ್ಡ್.
ಉಲ್ಟಾ ಮಾಡಾತೈತಿ. ನಮ್ಮಪ್ಪನು ಬರಬ್ಬರಿನ ಹೇಳ್ತಿದ್ದ ಉಲ್ಟಾ ಹುಟ್ಟಿನಿ ಅಂತ ಹೇಳಿ, ಮಂದಿ ದಪ್ಪ ಕಾರಣ ತೆಳ್ಳಗಾಗತ್ತೇನೆ. ಸಾಕಾತಿದ್ ಬಿಸಿಲಾಗ. ಏ ಸರಿಯೋ, ಏ ಸರಿಲಿ, ಅಮಾಸಿ ಹುಟ್ಟಿದ್ ಬೇಕು ಸರಿ.
ಏ ನಾ ತುಂಬ್ಕೊಳಕತ್ತಿದ್ದೆ ಇಲ್ಲಿ, ಎದಕ್ ದುಕ್ಸಿದಿ ಟಕಳ್ಯಾ? ಅಪ್ಪ
ಟಕಳೆ ನಿಮ್ಮ ಅವ್ನ ಚಕಲೆ ಟಕಳೆ ಅಂತಿ ನನಗ.
ಹೊಡ್ಯಾಕತ್ತಿದಕಲೆ ನೀ.
ದೊಡ್ಡವ್ರಿಗೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗುದಿಲ್ಲ, ಟಕಳೆ ಅಂತಿ. ಮತ್ ನೋಡಿಲ್ಲ ಕೊಡ ತಗೊಂಡ್ ಡ್ರಪ್ ರಪ್ ಕೊಟ್ಟ ಅಂದ್ರ ಏನೇ ಏನ್ ಬೀಳ್ತಿಲ್ಲ, ಸೈಡ್ ತುಂಬ್ಕೊಳಕ್ ಬಿಡುದಿಲ್ಲ, ಟಕಳೆ ಅಂತಿ.
ಏ ನೀ ದೊಡ್ಡವಿದ್ರೆ ಎದಕ್ ದುಗಿಸ್ಬೇಕು ನನಗೆ? ಬಿದ್ದಿದ್ದೆ ಅಂದ್ರೆ ಏನ್ ಮಾಡ್ತಿದ್ದಿ?
ಮತ್ ಟಕಳೆ ಅಂತಿ ಎಲ್ಲಿಟ್ಟಿ ಬುದ್ಧಿ ಎಲ್ಲಿಟ್ಟಿ
ಅಪ್ಪ ನನಗ್ ಹೊಡಿತಿ? ಏ ಟಕಳ್ಯಾ ಟಕಳ್ಯಾ ಅಂತ ನೋಡ,
ಟಕಳೆ ಅಂತಿ ಬಾಡ್ಯಾನಿಕೆ ಹೋದಂದ.
ನಂಗ ಹೊಡಿದೆ ಅಲ್ಲಿ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತಾನೆ ನೋಡಂತೀನಿ. ಬಾ ನಿಮಗನ ಅಲ್ಲಿ.
ಹೋಗ್ ಹೋಗ್ ಕರ್ಕೊಂಬ ಹೋಗ, ನಿಮ್ಮಪ್ಪ ಕರ್ಕೊಂಬರ್ತಿ, ಯಾರು ಕರ್ಕೊಂಬರ್ತಿ ಹೋಗ, ಹೆದರ್ತೇನಂತ ಮಾಡಿ ಹೋಗ.
ಚಡ್ಡಿ ಹರಿದು ಹೋತಪ್ಪ ಬಿಸಿಲಾಗೆ. ಸರೋಜಾ, ಸರೋಜಾ ಬಾರ, ತಗೋಬಾ ಕೊಡ.
ಬಂದ್ರ ಈಗ ಎಷ್ಟೊತ್ರಿ ಅದು ಬರಾಕ? ಅಯ್ಯಯ್ಯ, ಇದೇನ್ರಿ ನೀರ್ ಅರ್ಧ ಅರ್ಧ ತುಂಬ್ಕೊಂಡ್ ಬಂದಿರಲ್ಲ?
ನಿಮ್ಮ ಮೌನ ಕೆರಿ ಕಡೆ ಅಂತ ತರ್ಬೇಕಂದ್ರ ಸಾಕ್ ಸಾಕಾಗೈತ್ ನನಗಲ್ಲಿ. ಹಾ, ನಾ ಅರ್ಧ ಮರ್ಧಾರ ತುಂಬ್ಕೊಂಡ್ ಬಂದೆ, ನೀ ತಗೊಂಬರಾಕ್ ಹೋಗಲ್ಲಿ, ಸೀದಾ ಕೊಣನ ತರುದಿಲ್ಲ ನೀವು ವಾಪಸ್.
ಇಲ್ ತಗೋರಿ, ಬರಬ್ಬರಿನೇ ತಂದಿರಿ.
ನೀ ಏನು ಮಾಡಿದ್ದೆ ಅಂತೇಳಿ ಹೊಡೆದ ನಿನಗ ಅವ?
ನಾ ಏನು ಮಾಡಿಲ್ಲಪ್ಪ ಅವಂಗ. ಅವ ಜಗ್ಗಿ ಒಗದ್ ಬಿಟ್ಟ ಅಲ್ಲಿ ಕೆರಿ ಕಡೆ ಕುಂತಾಗ.
ಯಾಕೆ ಜಾಕ್ ಹೋಗದ?
ಯಾವ ಗೊತ್ತ, ನಾ ನೀರ್ ತುಂಬ್ಕೊಳಕತ್ತಿದ್ದೆ ಅಲ್ಲಿ.
ತಿಂಡಿ ಅವನು ಮೈಯಾಗ?
ಗೊತ್ತಿಲ್ಲ,
ಹ್ಞೂ ಆಯ್ತು ಬಾ, ಅಲ್ಲಿ ಕೇಳ್ತೇನೆ ನೀ ಏನು ಮಾಡಿ, ಅವ ಯಾಕೆ ನಿನಗೆ ಹೊಡೆದ ಅಂತೇಳಿ.
ನಾ ಏನು ಮಾಡಿಲ್ಲಪ್ಪ.
ಹ್ಞೂ ಏನು ಮಾಡಿಲ್ಲ ನೀ, ಬಾ ನೀ ಐತ್ ನಿನಗೆ.
ತಿನ್ನಪ್ಪ, ಹುಲ್ ತಿನ್ನು, ಬಿಸಿಲು ಭಾಳ ಐತಿ, ತಿನ್ನು, ಹೊಟ್ಟೆ ತುಂಬ ತಿನ್ನಿ ತಿನ್ನ. ಬಿಸಿಲು ಮೊದಲು ತಿಳಿ.
ಏನೋ ಎಲ್ಲಪ್ಪ, ಏನು ಮಾಡಾಕತ್ತಿ?
ಹಾಂ, ಏನಪ್ಪ ಪುಂಡ್ಲಿಕ ಈ ಸೈಡ್ ಬಂದಿಯಲ್ಲ?
ಏನಿಲ್ಲ, ಕೆರೆಗೆ ನೀರು ತರಾಕ್ ಹೋಗಿದ್ದೇನ.
ಹೋಗಿದ್ನಲ್ ಬೆಳಿಗ್ಗೆ, ಏನಾತ?
ನನ್ನ ಮಗಗೆ ಅದ ಹೊಡಿದೀನಿ ನೀರು ತುಂಬಾಕ್ ಹೋದಾಗ.
ಅವೇನಂದಾನ್ ಕೇಳ ಅವಂಗ, ಕೇಳಿ ಮಾತಾಡೆ, ಹಂಗ ಮಾತಾಡಕ್ ಹೋಗ್ಬೇಡ ನೀ ಹೇಳತ್ತೆ ನೋಡ ಪುಡ್ಲಿಕ್ಕೆ.
ಏನು ಮಾಡಿದೀನಿ? ಹಾಂ, ಏನು ಮಾಡಿದಿ?
ಅಪ್ಪ ಅವರ ದುಗ್ಸ್ಯಾರ ನನಗೆ ಮೊದಲ, ನೀವ್ಯಾಕೆ ದುಗ್ಸಿದ್ರಿ ನನಗ?
ನಾ ದುಗ್ಸಿದೆ ನಿನಗೆ?
ಮತ್ತೆ ಯಾರು ದೂಷಿದ್ರ?
ಬರ್ರಿ ಅಲ್ಲಿ ಕುಂತು ಮಾತಾಡೋಣ ಬರ್ರಿ, ಅಲ್ಲಿ ಹೊಡ್ಯಾರಂಗ ಬಂದಿರಿ ನೀವು, ಆಗಿದ್ದಾಗ್ಲಿ ಬರ್ರಿ ಅದು ಇವತ್ತು.
ಹೌದು, ನೀ ಯಾಕೆ ಮಾಡ್ಬೇಕಂಗ?
ಬರ್ರಿ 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 ನೀವು ಬರ್ರಿ, ಆಗಿದ್ದಾಗ್ಲಿ ಬರ್ರಿ.
ನನಗೆ ಒಂದ್ ಇದು ಹೇಳ್ರಿ, ನೀವು ಜಗಳ ಮಾಡಾಕ್ ಬಂದಿರೋ ನೀವು ಸಮಾಧಾನಲೆ ಮಾತಾಡಕ್ ಬಂದಿರಿ ನೀವು ನನಗೆ?
ಯಾಕ?
ಹಾ, ಜಗಳ ಮಾಡಾಕ್ ಬಂದ್ರೆ ಒಳಗೆ ಹೋಗಿ ಕುಡುಗೋಲ್ ತಗೊಂಬಂದ ಬಾಜು ಇಟ್ಕೊಂಡ್ ಕುಂದಿರ್ತೇನೆ ನಾ.
ಏ ನಾವು ಜಗಳ ಮಾಡಕ್ ಬಂದಿಲ್ಲೋ ಮರ, ಮಾತಾಡಕ್ ಬಂದೇವು ಮೊದಲ.
ಮಾತಾಡಕ್ ಬಂದ್ರೆ ಬರ್ರಿ ಇಲ್ಲಿ ಕುಂತು ಮಾತಾಡೋಣ ಬರ್ರಿ
ಹಂಗಾಗಿದ್ರೆ ನಾವು ಏನಾರ ಪ್ಯಾಂಟಾಗ ಇಟ್ಕೊಂಡು ಬಂದಿರ್ತಿದ್ದೀವಿ.
ಬರ್ರಿ ಬರ್ರಿ, ಭಾಳ ಚೆನ್ನಾಗಿದ್ರಿ ಬರ್ರಿ, ಕುಂದರ್ರಿ ಇಲ್ಲಿ.
ಹಾ ಏನಾತ?
ಅಲ್ಲೋ, ನೀ ಇವಂಗ ಯಾಕೆ ಹೊಡಿಬೇಕಪ್ಪ? ಹಾ, ನಿನ್ ಕಡೆ ಆಕತ್ತಿದ್ವು ಏನ?
ಅವ ನನಗ ಟಕಳ ಯಾಕೆ ಅನ್ಬೇಕ್ರಿಪ್ಪ? ಹಾ, ದೊಡ್ಡವ್ರಿಗೆ ಹಿಂಗ್ ಮಾತಾಡ್ತಾರ, ಅವಂಗ ಏನ್ ಕಡೆ ಹಾಕತ್ತಿದ್ವು ಏನಪ್ಪ?
ನೀವ್ ಯಾಕೆ ಮೊದಲು ನನಗ್ ದುಗ್ಸಿದ್ರಿ? ಅದಕ್ಕ ನಾ ಟಕಳೆ ಅಂದ್ಯಾ.
ಏ, ನೀನ ದುಗ್ಸಿ ಅಂತಲ್ವ ಮೊದಲ?
ಅವಂಗೇನ್ ದುಗುಸಿಲ್ಲ, ಅವಂಗ ಬರೇ ಸಮಾಧಾನ್ಲೆ ಸೈಡ್ ಸರಿಪ್ಪ ಅಂದಿದ್ದಕ್ಕ ಟಕಳೆ ಅನ್ನಾಕತ್ತಾನವ.
ಸಣ್ಣ ಹುಡುಗಾರು ಸಂಭಾಳಿಸ್ಕೋಬೇಕ. ನೋಡಿಲ್ಲ, ಬಾರ್ ಬಾರ್ ಬಿದ್ದೈತ್ ನೋಡ ಬೆನ್ನಿಗೆ. ಏನ್ ಮಾಡ್ತಿ ಹೇಳ ನೀನ? ನೀ ಟಕಳ ಅದೀಪ, ಟಕಳ ಅಂದಾನ.
ಅಂದ್ರ ಅವ ಟಕಳೆ ಅಂದಿದ್ದ ಹೋತ್ರಿ, ಈಗ ನಾ ಬೆನ್ನಿಗೆ ಹೊಡೆದಿದ್ದು ಬಂತೀಗ. ಅಲ್ರಿ, ನೀವು ಪೀಡ್ಸ್ ಐತಿ ನಿಮಗ, ಪೀಡ್ಸ್ ಪುಡ್ಲಿಕ್ ಪೀಡ್ಸ್ ಪುಡ್ಲಿಕ್ ಅಂದ್ರ ನಡೀತೈತೇನ್ರಿ ನಿಮಗ?
ಪೀಡ್ಸ್ ನನಗಿದ್ದಿದ್ದು ಇವಂಗ ಹೆಂಗ್ ಗೊತ್ತಾತ? ಏ, ನಿನಗೆ ಹೆಂಗ್ ಗೊತ್ತಾತು ಅದ ನನಗಿದ್ದಿದ್ದ?
ಎಲ್ಲಾರ್ಗೂ ಗೊತ್ತಾಯ್ತು, ಊರಾಗ ಎಲ್ಲಾರ್ಗೂ ಗೊತ್ತೈತಿ. ಸ್ವಲ್ಪ ಏನಾರ ಯಾರ ಮನ್ಯಾಗ ಏನಾರ ಆದ್ರ ಎಲ್ಲಾ ಊರಾಗ ಹರಡ್ ಬಿಡ್ತೇ ಸುದ್ದಿ. ಹಾ, ನನಗೂ ಥೈರಾಯ್ಡ್ ಆಗಿದ್ದ ಎಲ್ಲಾರ್ಗೂ ಗೊತ್ತಾಗಕತ್ತೈತಿ. ಈಗ ಪಂಚಾಯ್ತಿದಾಗೂ ಮಾತಾಡಕತ್ತಾರಂತ ಬಾಳ್ಯಾನ ಮಕ್ಕಳ.
ಅಂದ್ರ ಈಗ ಇವನ್ ತಪ್ಪೈತಿ.
ಇವಂದ ತಪ್ಪಾಯ್ತು. ಯಾರ್ಗಾರ ದೊಡ್ಡರ್ ಯಾರ ಈಗ ನೋಡಿ, ಈಗ ದೊಡ್ಡರ್ ಯಾರ ಟಕಳೆ ಪಕಳೆ ಅಂತಾರ, ನಿನಗೆ ಯಾರ ಸಣ್ಣ ಹುಡುಗರ ಪೀಡ್ಸ್ ಬಿಡ್ಲಿಕ್ಕಂದ್ರ ನಡೀತೈತೆ ಅಂತ ಹೇಳಿ ನೀನ.
ಅಪ್ಪ ಹೊಡಿಬೇಡಪ್ಪ,
ಇವಂದ ತಪ್ಪೈತಿ ಅದು, ಇವಂದ ತಪ್ಪೈತಿ ಅದು.
ಮತ್ತ ಕೊಡ್, ಇನ್ನೊಂದ್ ಯಾರು ಕೊಡ ಬಾಳ್ಯಾನ ಮಗಗ ಕೊಡ.
ಹೊಟ್ಟಿಗೆ ಏನ್ ತಿತ್ತಿ, ಹೊಟ್ಟಿಗೆ ಏನ್ ತಿತ್ತಿ ಇಂಥವೆಲ್ಲ ಮಾತಾಡ್ತಿ?
ಅಪ್ಪ ಹೊಡಿಬೇಡಪ್ಪ, ಅವ್ರದ್ದು ತಪ್ಪೈತಪ್ಪ.
ಹಾ, ದೊಡ್ಡವ್ರಿಗೆ ಹಿಂಗ್ ಮಾತಾಡ್ತಿ? ಅವ್ರದ್ದೇನ್ ತಪ್ಪೈತ್ಲೆ? ನಿನ್ ತಪ್ಪೈತಿ. ನೀ ಅದಕ್ ಮಾತಾಡ್ಬೇಕ ಹಂಗ?
ಹಾ ಕೊಡ,
ಹಾ, ಇವತ್ತು ನೀ ಅವ್ರಿಗಂತಿ, ನನಗ ಅವ್ರ ಅಂತಾರ ಆಮೇಲೆ. ಹಾ, ಹೆಂಗ್ ಮಾತಾಡ್ತಿ?
ಮನಿಗ್ ಕರ್ಕೊಂಡೋಗಿ ಪಟ್ಟಲೆ ಬಿಡಿ ಅವ್ನ್, ಪಟ್ಟಲೆ
ನಡಿ ಶಾಲಿಗೆ ನಡಿ. ಇಂಥ ಕೆಲಸ ಮಾಡ್ಕೊಂತ ಹೋಗ್ತಾನೆ. ನಡಿ,
ಪಟ್ಟಲೆ ಬಿಡಿರು. ಮನಿಗ್ ಕರ್ಕೊಂಡೋಗಿ ಬುದ್ಧಿ ಬರ್ತೈತಿ, ದೊಡ್ಡವ್ರ ಹಂಗ ಮಾತಾಡ್ಬಾರ್ದು ಅಂತೇಳಿ.
ನಿಂದ್ರಿ ಇಲ್ಲ, ಒದಕಿ ಬೀಳ್ಬೇಕು ನಿನಗ. ನಿಂದ್ರಿ ಇಲ್ಲ.
ಸರಿ, ಯಾಕ ಏನಾಯ್ತು? 3 ದಿನ ಆಯ್ತು ಒಟ್ಟ ಕಾಲೇಜ್ಗೆ ಹೋಗಲಾಗಿಲ್ಲ.
ನಾ ಹೋಗಂಗಿಲ್ಲ.
ಎದಕ್ ಹೋಗಂಗಿಲ್ಲ?
ನಿಂಗ್ ಒಂದ್ಸರಿ ಹೇಳೇನಿಲ್ಲ ನಾ ಕಾಲೇಜ್ಗೆ ಹೋಗಂಗಿಲ್ಲ ಅಂತ ಹೇಳಿ, ಎದಕ್ ಹೊಳ ಮಾಡ ಕೇಳಾತಿ?
ನಿಮ್ಮ ಅಪ್ಪ ಕರಿಲೇನ?
ನಿಂಗ್ ಅರ್ಥ ಆಕೇತಿಲ್ಲ ನಾ ಹೋಗಲ್ಲ ಅಂದಿದ್ ಮಮ್ಮಿ.
ನೀ ನನ್ ಮಾತ್ ಕೇಳಂಗಿಲ್ಲವ, ನಿಮ್ಮ ಅಪ್ಪಗೆ ಕರಿತೀನಿ. ರೀ ರೀ ಓ ರೀ ರೀ ರೀ,
ಏನ ಬರೇ ರೀ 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 ಅಂತೀವ, ಏನ್ ಮುಂದೆ ಏನಾರ ಹೇಳ್ತಿ? ಏನ್ ರೀ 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 ಏನ?
ಬರ್ರಿ ಒಳಗರ ಬರ್ರಿ. ಅಲ್ಲಿ ಕೂತ ಕೇಳ್ತೀರೇನ್ರಿ ಎಲ್ಲ?
ಹಾ ಹ್ಮ್ ಏನಾತ?
ನಿಮ್ ಮಗಳು ಕಾಲೇಜ್ ಕೋಲೆನ ಆತಾಳ ನೋಡ್ರಿ.
ಏನಂತಕ್ಕಿದಿ? ಹಾ, ಎದಕ್ ಹೋಗುದಿಲ್ಲ ನೀ ಕಾಲೇಜಿಗೆ? ರಪ್ಪ ಅಂತ ಹೊಡ್ತಾಳ ಕೇವು ಮನಿಗೆ. ಕಾಲೇಜಿಗೆ ಹೋಗುದಿಲ್ಲ ನೀ?
3 ದಿನ ಆಯ್ತ್ರಿ ಹೋಗಲ್ಲಾಗ್ಯಾಳ.
ಫೀಸ್ ಹೆಂಗ್ ತುಂಬೇನ್ ಗೊತ್ತೈತಿಲ್ಲ ನಿನಗೆ? ಲೋನ್ ತೆಗಿಸ್ ತುಂಬೇನ್ ಗೊತ್ತೈತಿಲ್ಲ ನಿನಗೆ?
ಆದ್ರೂ ನಾ ಹೋಗಾಕ ಒಲ್ಲೆ ಅಪ್ಪಾಜಿ.
ಯಾಕೆ ಹೋಗುದಿಲ್ಲ ನೀ?
ನಂಗ್ ಇಷ್ಟ ಇಲ್ಲ ಕಾಲೇಜ್ಗೆ ಹೋಗಾಕ.
ಎದಕ್ ಇಷ್ಟ ಇಲ್ಲ?
ಯಾಕೆ ಇಷ್ಟ ಇಲ್ಲ? ಯಾಕೆ ಇಷ್ಟ ಇಲ್ಲ ಅದ ಹೇಳ ನನಗೆ ನೀ.
ನಾ ಹೋಗಂಗಿಲ್ಲ ಅಂದ್ರೆ ಅರ್ಥ ಆಕೇತಿಲ್ಲ ನಿಮ್ಮಿಬ್ಬರಿಗೂನು. ನಿಂಗ್ ಪದೇ ಪದೇ ಹೇಳ್ಬೇಕನ್ನ ನಾ ಹೋಗಂಗಿಲ್ಲ ಅಂತ ಹೇಳಿ.
ನನಗ ಅಣ್ಣನ ಹಂಗ ಮಾಡಿ ನಿಮ್ಮ ಅಪ್ಪಗ್ ಮಾಡಲ್ಲಿ.
ಯಾಕೆ ಹೋಗುದಿಲ್ಲ ಅಂತ ಕೇಳತ್ತೇನಿಲ್ಲ ನಿನಗೆ.
ನಾ ಹೇಳಂಗಿಲ್ಲ ಅಂತ ಹೇಳಾತೀನಿಲ್ಲ ಅಪ್ಪಾಜಿ.
ಯಾಕೆ ಹೋಗುದಿಲ್ಲ?
ನಂಗ್ ಇಷ್ಟ ಇಲ್ಲ, ನಾ ಹೋಗುದಿಲ್ಲ.
ಹೋಗ, ಒಲ್ಲಿ ಒಳಗ ಚಮಚೆ ಬಿಸಿ ಮಾಡ್ಕೊಂಬ ಹೋಗ. ಹೆಂಗೆ ಹೇಳುದಿಲ್ಲ ನೋಡ್ತೇನೆ ನಾನು. ಹೋಗ್ ಹೋಗ್ನಿ, ಎದ್ದು ಹೋಗ್ನಿ.
ಏ ಬಿಡ.
ಮಮ್ಮಿ, ಅಪ್ಪಾಜಿ ನಂಗಲ್ಲ ಹುಡುಗರು ಕಾಡ್ಸಾಕತ್ತಾರ.
ಹುಡುಗರು ಕಾಡ್ಸತಾರ.
ಚಮಚ ತಗೊಂಬರ್ತೇನ್ರಿ.
ಬಾ ಇಲ್ಲಿ, ಬ್ಯಾಡ ಬಾ ಇಲ್ಲಿ. ಯಾರು ಕಾಡ್ಸತ್ತಾರ ನಿನಗೆ?
ನಂಗ ಅವ್ರ ಯಾರಂತ ಗೊತ್ತಿಲ್ಲ ಅಪ್ಪಾಜಿ.
ಎಲ್ಲಿ ಕಾಡಿಸ್ತಾರ ಅವ್ರು ನಿನಗೆ?
ಅಲ್ಲಿ ಬರ್ಬೇಕಾದ್ರ ದಾರ್ಯಾಗ ಕಾಡಿಸ್ತಾರ ನಂಗ. ನಂಗ ಹೆಂಗ್ ಹೋಗ್ಲಿ ನಾ?
ವಜ್ಜ ಐತಿದ, ನಡೀನಿ ಬಾ. ಯಾರು ಕಾಡ್ಸಕತ್ತಾರ ತೋರ್ಸು ಬಾ ನನಗೆ.
ನಂಗೆ ಹೆದ್ರಿಕಾಕತ್, ನಾ ಬರಂಗಿಲ್ಲ.
ನನ್ ಕೂಡ ಬಾ ಅನ್ನತ್ತೇನಿಲ್ಲ, ಯಾರು ಕಾಡ್ಸಕತ್ತಾರ ಬಾ ತೋರ್ಸು ಬಾ ನನಗ. ನಡಿ
ಏ ಹೋಗ, ಯಾರ್ ಕಡ್ಸತ್ತಾರ ಹೇಳಿ ನಿಮ್ಮ ಅಪ್ಪಗ.
ಬಾ ಅಂತ ಹೇಳಕ್ಕಿಗೆ, ಬಾ ಅಂತ ಹೇಳಾಕತ್ತೇನಿಲ್ಲ.
ನಾ ಹೇಳ್ತೀನಿ ರೀ, ನೀವು ಸಿಟ್ಟಿಗೆ ಮಾಡ್ಕೊಳಕ್ ಹೋಗ್ಬೇಡ್ರಿ.
ನಡಿ ನಡಿ, ಯಾರು ಕಾಡ್ಸಾಕತ್ತಾರ ಕೊಂದ ಒಗಿತೆ ನಡಿ ಅವ್ರಿಗೆ.
ಯಾರ್ ಕಡ್ಸತ್ತಾರ ಹೇಳ. ಯಾರ?
ಬಾ, ನನ್ನ ಮಗಳಿಗೆ ಕಾಡ್ಸಾಕತ್ತಾರಲ್ಲ, ಬಿಡುದಿಲ್ಲ ಬಾ.
ನಡಿ,
ನೀ ಇಲ್ಲೇ ಇರೋ ಮನ್ಯಾಗ, ನೀ ಬರಾಕ್ ಹೋಗಲ್ಲ, ನಿಂಗೆ ಹೊಡಿತೇನ ನಾ ಮತ್.
ನಾ ನೋಡಕ್ ಬರ್ತಿದ್ದಲ್ರಿ.
ಲಘು ಲಘು ಬಾ, ಯಾರಂತ ಬರೀ ತೋರಿಸ್ಲಿ. ಕಬ್ಬು ತಗೊಂಡು ಜಪ್ಪ ಜಪ್ಪ ಬರೀ ಬೀಳುವಂಗ ಹೊಡಿತೇನೆ ಅವ್ರಿಗೆ.
ನಂಗ ದಿನಾ ಕಾಡಿಸ್ತಾರ ಅವ್ರು, ಹೋಗುತ್ತಾ ಬರುತ್ತಾನ ಕಾಡಿಸ್ತಾರ. ಏ ಬುಲ್ಬುಲ್ ಅಂತಾರ ಅವ್ರು ನಂಗ.
ಬಾ ನೀ ಬಾ, ಬಾ ನೀ ಬಾ. ಬುಲ್ಬುಲ್ ಪಿಕ್ಚರ್ ನೋಡಿ, ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ ಅಂತಾರ, ಬಾ ತೋರಿಸ್ತೇನೆ ಬಾ ಅವ್ರಿಗೆ.
ಇದೇನ್ ಲೇಪ, ಹುಡುಗಿಯರ ಬರಾಕತ್ತಿಲ್ಲ ಅಲ್ಲಿ ಕಾಡಿಸ್ಬೇಕಂತ ಹೇಳಿದ್ರ.
ಹೋಗನೇನ್ ಮನಿ ಕಡೆ?
ಹೇ, ಇನ್ನೊಂದ್ 5 ನಿಮಿಷ ಕುಂತ ಹೋಗಂತ ತಡ್ಲಿಪ್ಪ, ಮನಿಗ್ ಹೋಗಾರ ಏನ್ ಮಾಡಾವ?
ಯಾರದ ನಿನ್ನ ಕಾಡ್ಯಾಡ್ಸಿದ್ ಎಲ್ಲಿರ್ತಾರೆ ಹೇಳೋರ, ಕೊಂದ ಹೋಗಿತೇನೆ ಅವ್ರಿಗೆ.
ಅಲ್ಲದ ನೋಡ್ಪ, ಅವ್ರ ನಂಗ್ ಕಾಡ್ಸಿದ್ದ.
ಇವ್ರ
ಹಾ ಅವ್ರ.
ಇವ್ರ ಇವ್ರ ಇಲ್ಲ ಬರಬರಿ ಮುಖ ನೋಡಿರ್ದ.
ಹ್ಞೂ ಇವ್ರ. ಹ್ಞೂ
ನನ್ನ ಮಗಳಿಗೆ ಯಾಕೆ ಕಾಡಾಸಾಕತ್ತೀರಲ್ಲ ನೀವು?
ಏ ನಾವ್ ಕಾಡ್ಸಿಲ್ರಿಪ್ಪ.
ಯಾಕೆ ಕಾಡಾಡ್ತಿ, ಯಾಕೆ ಕಾಡಾಡ್ಸಾಕತ್ತೀರಿ, ಯಾಕೆ ಕಾಡಾಡ್ಸಾಕತ್ತೀರಿ, ಯಾಕೆ ಕಾಡಾಡ್ಸಾಕತ್ತೀರಿ? ನನ್ನ ಮಗಳಿಗೆ ಕಾಡಾಡ್ತೀರಿ, ನನ್ನ ಮಗಳಿಗೆ ಕಾಡಾಡ್ತೀರಿ, ನನ್ನ ಮಗಳಿಗೆ, ನನ್ನ ಮಗಳಿಗೆ ಕಾಡಾಡ್ತೀರಿ, ನನ್ನ ಮಗಳಿಗೆ ಕಾಡಾಡ್ತೀರಿ, ನನ್ನ ಮಗಳಿಗೆ ಕಾಡಾಡ್ತೀರಿ.
ಎದಕ್
ಕಲ್ಲಿಗಿಲ್ಲೆಲ್ಲ ಕಬ್ಬಿಗೆ
ನಡಿಲೆ.
ನನ್ನ ಮಗಳಿಗೆ ಕಾಡಾಡ್ತೀರಿ, ನನ್ನ ಮಗಳಿಗೆ ಕಾಡಾಡ್ತೀರಿ, ನಡ್ರಿ. ಹಾ ಮಾಡ್ಯಾನ ಮಗನ.
ರೋಗಿಷ್ಟೆಲ್ಲ ಸತ್ತಿಲ್ಲ ನೀವತ್ತು.
ಮಾಮನ್ ಕರ್ಕೊಂಡ್ ಬರ್ತೇನ್ಲಿ, ನಡ್ಲಿ.
ಹೋಗ್ಲೇ ಕರ್ಕೊಂಬರೋಗ್ಲೇ, ಮಾಮ ಕರ್ಕೊಂಬರ್ತಿ, ಯಾರು ಕರ್ಕೊಂಬರ್ತಿ ಕರ್ಕೊಂಬಾ. ಹಾ ನೋಡಿಲ್ಲ, ನಾಳಿಂತ್ರ ಕಾಲೇಜಿಗೆ ಹೋಗ್ಬೇಕ. ಕಾಲೇಜಿಗೆ ಹೋಗಿಲ್ಲ ಕಬ್ಬು ತಗೊಂಡವ್ರಿಗೆ ಹೆಂಗ್ ಹೊಡೆದ ನೋಡಿ, ನಿನಗೂ ಹಂಗ ಹೊಡಿತೇನೆ ನೋಡ.
ಇಲ್ಲ ಅಪ್ಪಾಜಿ, ಅವ್ರು ಕಾಡಿಸ್ತಿದ್ರ ಅದಕ್ಕ ಹೋಗಿರ್ಲಿಲ್ಲ. ಈಗ ಅವ್ರಿಗೆ ಬುದ್ಧಿ ಬಂತಲ್ಲ, ನಾ ಇನ್ಮ್ಯಾಗ ಕಾಲೇಜ್ ಹೋಗ್ತೇನೆ.
ಹಾ ನಡಿ ಮನಿಗೆ.
ಬರ್ಲೆ ಬರ್ಲೆ, ಲಗು ಲಗು ಬರ್ಲೆ. ಅಲ್ಲೇ ತಲೆಗೆ ಹೊಡೆದ ನಿನಗವ?
ತಲೆ ಹೊಡ್ದಾನಪ್ಪ, ಎಲ್ಲ ನುಸಾತ ತಲಿ.
ನಿನಗೆ ಹೊಡೆದ?
ಬೆನ್ನಿಗ್ ಮತ್ ಕೈಗೆ ಏನಿಲ್ಲ, ಅಲ್ಲಿ ಮುಟ್ಟೆ ಇಲ್ಲವ.
ನಿನ್ ಕಾಲಿಗೆ ಎಲ್ಲಿ ಹೊಡೆದಿಲ್ಲ? ಆತ ಬಾ ಹಂಗಾರ. ಅವನು ಕಾಲ ಕೈ ಮುರಿದ ಕೈಯಾಗ ಕೊಡ್ತಾನ ಅವಂಗ. ಬಾಳ ಮಗ ಹೊಡಿತಾನೋ ಬಿಡುದಿಲ್ಲ.
ಇವತ್ತು ಹೊಡಿಬೇಕ ನೀ ಅವಂಗ.
ಯಾರವ?
ರೋಗಿಷ್ಟಲ್ಲಪ್ಪ,
ಯಾ ಯಾ ಎಲ್ಲಪ್ಪ
ರೋಗಿಷ್ಟಲ್ಲಪ್ಪ.
ರೋಗಿಷ್ಟಲ್ಲಪ್ಪ, ರೋಗಿಷ್ಟಲ್ಯ.
ರೋಗಿಷ್ಟಲ್ಲಪ್ಪನಪ್ಪ, ಹೋಗು ನಡಿ.
ಈಗ ನಾ ಹೋದ್ನಿ ಅಂದ್ರೆ ಅಲ್ಲಿ ಪೀಡ್ಸ್ ಪುಂಡ್ಲಿಕ್ ಅಂತ ನಾವು.
ಹೋಗೋ ನಡಿಯೋ ಮಾಮ.
ನಾಟಕ ಮಾಡ್ತೀರಿ ಹಡ್ಸಿ ಮಕ್ಕಳ್ರಿ ಅವರೊಂದ.
ಅಪ್ಪ, ನೀನ್ ನಮಗ ಹೊಡ್ಯತ್ತಿಯಲ್ಲ.
ಅವನ್ ತಪ್ಪೇನಲ್ಲ, ನಿಮ್ದ ತಪ್ಪಿರ್ತೈತೆ ಹಡ್ಸಿ ಮಕ್ಕಳ್ರಿ. ಯಾವ್ದೊಂದು ನಾಟಕ ಮಾಡ್ತೀರಿ ಹಡ್ಸಿ ಮಕ್ಕಳ್ರಿ ಯಾವ್ದೊಂದು.
ನೋಡ್ರಿ.